ಇವತ್ತು ನಾನು ನೋಡು ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಲೇಟಾಗಿ ಎದ್ಬಿಟ್ಟಿದ್ದೀನಿ. ನನಗೋಸ್ಕರ ಅಲ್ಲಿ ಗಣಪಪ್ಪ ಕಾಯ್ತಾ ಇರ್ತಾನೆ. ಹ್ಮ್, ಬೇಗ ನೀರು ತಗೊಂಡು ಹೋಗ್ಬೇಕು ನಾನು. ಹ್ಮ್, ಸ್ವಲ್ಪ ಸೈಡ್ ತಳ್ಬಿಟ್ಟು ತಗೊಂಡು ಹ್ಮ್, ಚೆನ್ನಾಗಿರೋ ನೀರು ಹ್ಮ್, ಗಣಪನ ತಗೊಂಡೋಗೋಣ. ಬೇಗ ಬೇಗ ಹೋಗೋಣ. ಹ್ಮ್, ಇವತ್ತು ಆಲ್ರೆಡಿ ಲೇಟಾಗಿ ಬಂದಿದ್ದೀನಿ. ಹ್ಮ್, ಬೇಗ ಹೋಗ್ಬೇಕು. ಅಪ್ಪ ಗಣಪ, ನಾನು ನಿನ್ನ ಹತ್ರ ಏನು ಕೇಳ್ತಿದ್ದೀನಿ ಅಂತ ನಿಂಗೆ ಚೆನ್ನಾಗಿ ಗೊತ್ತು. ನನಗೆ ನೀನೇ ಆಶೀರ್ವಾದ ಮಾಡಬೇಕಪ್ಪ ತಂದೆ. ಅಪ್ಪ ತಂದೆ, ಅಪ್ಪ ಗಣಪ, ಹ್ಮ್, ಇವತ್ತು ಊಟ ತಂದಿಲ್ಲಪ್ಪ, ಕೋಪ ಮಾಡ್ಕೊಂಬೇಡಪ್ಪ ತಂದೆ. ಹ್ಮ್, ಸಿಕ್ಕಿರೆ ತಗೋ ಬರ್ತಿದ್ದೆ. ನೀನೇ ನನ್ನ ಪೂಜೆನ ನಿನ್ನ ಪಾದಕ್ಕೆ ಅರ್ಪಣೆ ಮಾಡ್ಕೊಬೇಕಪ್ಪ ತಂದೆ ಗಣಪ. ಸರಿ, ದೀಪನಾದ್ರೂ ಹಚ್ಚೋಣ. ಗಣಪ, ಹೋಗಿ ಬರ್ತೀನಪ್ಪ ನಾನಿನ್ನ. ಬೇಗ ಬೇಗ ಹೋಗೋಣ, ಇಲ್ಲಾಂದ್ರೆ ಅಮ್ಮ ಬೈತಾಳೆನ ಎಷ್ಟೊತ್ತು ಅಂತ.
ಗಣಪತಿ ನೀರಕ್ಕೆ ಬರ್ತೀನಿ ಅಂತ ಹೋದವಳು ಬೆಳಗ್ಗೆನೇ ಹೋದ್ಲಿನ ಬಂದಿಲ್ಲ. ಎಷ್ಟೊತ್ತು ಮಾಡ್ತಾಳೆ ನೋಡಿ ಅವಳು. ಹಾಂ, ಕೂಲಿಗೆ ಬೇರೆ ಹೋಗ್ಬೇಕು. ಇವಳ ನಂಬ್ಕೊಂಡಿದ್ರೆ ಮನೇಲಿ ಒಂದು ಕೆಲಸ ಆಗಲ್ಲ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ ಅಡುಗೆಲ್ಲ ಮಾಡಿದ್ದೀನಿ. ಯಾವತ್ತಿದ್ರೆ ಇವತ್ತು ನೋಡಿ ಏನು ಕಟ ಕೊಡ್ತಾಳೆ. ಬರಲಿ ಇರು ಅವಳು. ಹಾಂ, ಇವಳು ಇವಳು ನೋಡಿದ್ರೆ ಬರಂಗೆ ಕಾಣ್ತಾ ಇಲ್ಲ. ಹ್ಞೂ, ಏನು ಮಾಡೋದು, ಟೈಮ್ ಬೇರೆ ಆಯಿತು. ಹ್ಞೂ, ಒಳಗಡೆ ಒಳಗಡೆ ಆದ್ರೂ ಕೂತಿರೋಣ, ನೋಡೋಣ ಯಾವಾಗ ಬರ್ತಾಳು. ಎಲ್ಲಿಗಾದ್ರೂ ಕಳ್ಸಿದ್ರೆ ಬೇಗ ಬರ್ತಾಳೆ ನಾವು ನೋಡಿ ಇವಳು. ಹ್ಞೂ, ಅದಕ್ಕೆ ನನಗೆ ಕೋಪ ಬರೋದು. ಹ್ಞೂ, ಏನಾದ್ರು ಬೈದ್ರೆ ಹ್ಞೂ ಅಮ್ಮ ನೀನು ಬೈತೀಯಾ ಅಂತ ಹೇಳ್ತಾಳೆ. ಹ್ಞೂ, ಹಿಂಗೆಲ್ಲ ಮಾಡ್ತಾಳೆ ನೋಡು. ಬರಲಿ ಬರಲಿ, ಯಾವಾಗ ಬರ್ತಾಳೆ ಬರಲಿ. ಹ್ಞೂ, ಇವತ್ತೇನಾದರೂ ಕೂಲಿಗೆ ಹೋಗೋದಿರಲಿ. ಹ್ಞೂ, ಮಾಡ್ತೀನಿ ಈಗ. ಹ್ಞೂ, ಏನು ಹುಡುಗಿ ಇಷ್ಟೊತ್ತು ಮಾಡ್ತೀವತ್ತು? ಹ್ಞೂ, ಕೂಲಿಗೆ ಬೇರೆ ಹೇಳೋರೆ. ಹ್ಞೂ, ಅಲ್ಲಿ ಬಾನು ಬೇರೆ ಕಾಯ್ಕೊಂಡಿರ್ತಾಳೆ ಪಾಪ.
ಅಮ್ಮ.
ಏ ಮಹಾ, ಎಷ್ಟೊತ್ತಿ ಹೇಳಿ ನಿನಗೆ? ಹಾಂ, ದಿನಾ ಹೋಗ್ತೀಯ ಅಲ್ಲಿ ನೀರು ಯಾಕೆ? ಗಣಪತಿ ನೀರು ಹಾಕ್ಬೇಕು, ಗಣಪತಿ ನೀರು ಹಾಕ್ಬೇಕು ಅಂತ. ಏನು ಒಳ್ಳೇದು ಮಾಡಿದಾನ ಗಣಪತಿ ನಿನಗೆ? ಹಾಂ, ಅಲ್ಲ, ಎಲ್ಲ ಇಪ್ಪತ್ತೆಂಟು ವರ್ಷ ಆಯಿತು, ಇಪ್ಪತ್ತೆಂಟು ವರ್ಷ ಆಯಿತು ನಿನ್ನ ಮಗಳಿಗೆ ಅಂತಾರೆ. ಹಾಂ, ಒಂದು ಗಂಡನ್ನ ಹುಡ್ಕೊಟ್ಟಿಲ್ಲ ದೇವರು. ಹಾಂ, ಏನೆಂತಕಪ್ಪ ನೀನು ಹೋಗಿ ಅಲ್ಲಿ ನೀರು ಉಯ್ಯೋದು ದಿನಾನು? ಏನಕ್ಕೆ ನೀನು ಹೋಗೋದು? ಸುಮ್ಮನೆ ಮನೇಲಿದ್ರೆ ಆಗಲ್ವ ನಿನಗೆ? ಏನಾದರೂ ಹೇಳಕ್ಕಿಲ್ಲ. ಹಾಂ, ಮಕನ ಹತ್ರ ಸಪ್ಪಗಿಟ್ಕೊಂಡು ತಲೆ ತಗ್ಸ್ಬಿಡು. ಹ್ಞೂ, ಏನು ಹೇಳಂಗೆ ಇಲ್ಲ ಬಿಡು ನಿಂಗೆ ನಾನು. ಹ್ಞೂ, ನನಗೂ ಬೇಜಾರಾಗುತ್ತೆ ಅಲ್ಲ, ಒಂದಿನಾನು ಬಿಡದೆ ನೀನು ಬೆಳಗ್ಗೆನೇ ಎದ್ದೋಗಿ ದೇವ್ರ ಪೂಜೆ ಮಾಡೋದೇನು, ನೀರು ಉಯ್ಯೋದೇನು? ಆ ದೇವ್ರಿಗೆ ಕರುಣೆ ಅನ್ನೋದೇ ಇಲ್ಲ. ಕರುಣೆ ಇದ್ದಿದ್ರೆ ನಿನ್ನ ಮೇಲೆ ಕರುಣೆ ತೋರಿಸಿ ಒಂದು ಹುಡುಗನ ಹುಡುಕ್ತ ಹುಡುಕ್ ಕೊಡ್ತಾ ಇರ್ಲಿಲ್ವಾ? ನಿನಗೊಂದು ಜೋಡಿ ಇದು ಮಾಡ್ತಾ ಇರ್ಲಿಲ್ವಾ? ಹಾಂ, ಎಷ್ಟು ಹೇಳಿದ್ರು ಅಷ್ಟೇ, ಬೆಳಗ್ಗೆನೇ ಎದ್ದು ಹೋಗ್ತೀಯ. ಹ್ಞೂ, ಈ ಕೂಲಿಗೂ ಟೈಮ್ ಆಯಿತು, ಏನು ಮಾಡಬೇಕು ಅಂತೀಯ?
ಹೋಗೋಣಮ್ಮ, ಈಗ ಹೋಗೋಣ ನಡಿ.
ಹೋಗೋಣಂದ್ರೆ ಹೆಂಗ? ಹಾಂ, ಏನು ತಿಂದಿಲ್ಲ ಬೆಳಗ್ಗೆಯಿಂದ ನೀನು. ಹಾಂ, ಇವತ್ತು ನಾನು ಒಬ್ಬಳೇ ಹೋಗ್ತೀನಿ. ಅಡುಗೆಲ್ಲ ಮಾಡಿಟ್ಟಿದ್ದೀನಿ, ಹಾಕೊಂಡು ತಿನ್ನು. ಮನೇಲೇ ಇರು, ನಾನು ಹೋಗಿ ಬರ್ತೀನಿ.
ಇಲ್ಲಮ್ಮ, ನಾನು ಬರ್ತೀನಮ್ಮ ನಿನ್ನ ಜೊತೆ, ನಾನಿರಲ್ಲ ಮನೆಯಲ್ಲಿ.
ಏನೋ ಹೋಗಮ್ಮ, ಆ ದೇವ್ರಿಗೆ ಕರುಣೆನೇ ಇಲ್ಲ. ನನ್ನ ಮಗಳಿಗೆ ಒಂದು ಹುಡುಗನ ಹುಡ್ಕೊಟ್ಟಿಲ್ಲ ದೇವರು. ಆಯಿತು ಸರಿ, ನಾನು ಇಲ್ಲೇ ಇರ್ತೀನಿ, ಹೋಗಿ ಊಟ ಮಾಡ್ಕೊಂಡು ಹೋಗಮ್ಮ, ಹೋಗೋಣ ಹೋಗು.
ಹ್ಞೂ ಸರಿನಮ್ಮ.
ಹ್ಞೂ, ನಾವು ಗಟ್ಟಿ ಮುಟ್ಟಿ ಇರೋವಾಗಲೇ ನನ್ನ ಮಗಳಿಗೆ ಮದುವೆ ಮಾಡಿ ಕಣ್ ತುಂಬ ನೋಡೋಣ ಅಂದರೆ ಆ ದೇವರು ಅದಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ಇನ್ನು ನನ್ನ ಮಗನಂತೂ ನಮಗೆ ಹೇಳೋದೇನೆ ಮದುವೆ ಮಾಡ್ಕೊಂಡು ಬಂದ. ಹ್ಞೂ, ಏನೋ ಹೋಗು, ನನ್ನ ನಾಳೆ ಬರನೇ ಸರಿ ಇಲ್ಲ.
ಏ ಸೂಪರ್ ಆನೆ ಬಂತಂದಾನೆ ಯಾವ ಊರಾನೆ, ಇಲ್ಲಿಗೆ ಹೇಗೆ ಬಂತು, ದಾರಿ ತಪ್ಪಿ ಬಂತು. ಅಪ್ಪ, ಅಪ್ಪ, ಬಿಡ್- ಬಿಡ್ಬಿಡಪ್ಪ. ಏ, ನಾನು ಬಿಡತ್ತೀನಿ, ಬಿಡ್ಬಿಡಪ್ಪ.
ಆನೆ ಬಂತೊಂದು ಆನೆ. ಹ್ಞೂ ಓ ಓಡ್ ಬಂದು ಹಿಂದೆ ಹಿಂದೆ ಹತ್ಕೊಂಡು ನನ್ನೇನು ಆನೆ ಮಾಡ್ಕೊಂಬಿಟ್ಟವನೇ ಅವನು. ಹಾಂ, ಇವಾಗ ಹೇಳು, ಆನೆ ಬಂತಂದು ಆನೆ ಇವಾಗ ಹೇಳು ನೋಡೋಣ. ಕೆಳಗಡೆ ದಬ್ಬುದ್ನೋ ಈಗ ನೋಡು.
ಅಪ್ಪ ಬೇಡಪ್ಪ, ಪ್ಲೀಸ್ ಅಪ್ಪ, ಪ್ಲೀಸ್ ಅಪ್ಪ, ಬೇಡ ದಬ್ಬಬೇಡಪ್ಪ. ಏ ಬಂಡಿ, ಹ್ಮ್ ನನ್ನ ಮಗನ್ ದಬ್ಬಿಟ್ಟು ನಿನ್ ಮನೆ ಒಳಗಡೆ ಕಾಲಿಗೆ ಬಿಡ್ತೀಯಾ? ಕೈ ಕಾಲು ಮುರಿದಾಕ್ಬಿಡ್ತೀನಿ ಅಷ್ಟೇ. ಹ್ಮ್ ಮಗುನ್ ದಬ್ತಾನಂತೆ ಏನೋ ಮಗುನ.
ದಬ್ತೀನಿ ನೋಡೀಗ. ಹ್ಞೂ ಹೆಂಗೆ ದಬ್ತೀನಿ ನೋಡಿ ಇರು.
ಓ ಹೌದಾ? ಹ್ಮ್ ಹ್ಮ್.
ಅಯ್ಯಪ್ಪ, ಅಯ್ಯೋ ಓಡೋ ಫಸ್ಟು, ಇಲ್ಲಾಂದ್ರೆ ಇನ್ನೂ ಬೀಳ್ತವೆ. ಏ ಇಳಿಯೋ
ಅಪ್ಪ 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 ಇಳಿಸ್ಬಿಡಪ್ಪ ಅಪ್ಪ.
ಇಳಿಯೋ, ಇಲ್ಲಾಂದ್ರೆ ಇವತ್ತು ನನ್ನ ಕತೆ ಮುಗೀತು, ಇಳಿಯೋ.
ಏ ಬಂಡಿ ಬಾರೋ. ಹ್ಮ್ ಮಗುನ್ ದಬ್ತಾನಂತೆ ಮಗುನ. ಹ್ಮ್ ಮಗುನ್ ಕೆಳಗಡೆ ದಬ್ಬಬೇಕಾಯ್ತು, ನಿನ್ ಕಾಲು ಮುರಿದು ಬಿಡ್ತಾ ಇದೆ. I love you ಮಾ, ನನ್ ಬಂಗಾರ.
ಬಂಗಾರ ಅಲ್ಲಲೇ, ಕಾಗೆ ಬಂಗಾರ. ಏನು ಹೇಳೋ, ಕಾಗೆ ಬಂಗಾರ.
ಈಗ ಕೊಟ್ಟೆ ಸಾಲಿಲ್ಲ ಅನ್ಸುತ್ತೆ ನಿನ್ಗೆ, ಈಗ ಬರ್ಲಿ ನಾನು ಕೊಡ್ಲಾ?
ಅಯ್ಯೋ ಓಡೋ. ಹಾಂ ಅರುಮಗ, ಇವತ್ತು ನಿನ್ನ ಟೈಮ್ ಸರಿಯಿಲ್ಲ, ಓಡು.
ಏನಯ್ಯ ಸಂತೋಷ, ಹಾ ಹೋಗ್ತಾ ಇದೀಯಾ ಎಮ್ಮೆಗಳು ಓಡಿಸ್ಕೊಂಡು?
ಹ್ಞೂ ಅಕ್ಕ, ಬೆಳಗ್ಗೆನೇ ಕುಮಾರ್ ಹತ್ರ ಓಡಿಸ್ಕೊಂಡೋಗಿ ಬಿಟ್ಟು ಬಂದಿದ್ದೀನಕ್ಕ, ಇವಾಗ ಹೋಗ್ತಾಯಿದ್ದೀನಿ.
ಸರಿ ಅಯ್ಯ, ಸರಿ ಅಯ್ಯ. ಹ್ಮ್ ಸರಿ ಹೋಗಿ ಪಾಪ, ನಿಂಗೂ ಟೈಮ್ ಆಗುತ್ತೆ.
ಸರಿ ಅಕ್ಕ, ಹೋಗಿ ಬರ್ತೀನಿ ನಾನು.
ಅಮ್ಮ, ನಾನು ನಿನ್ ಕೇಳಬೇಕು ಅಂತಿದ್ದೆಮ್ಮ, ಅವಣ್ಣ ಯಾಕಮ್ಮ ಯಾವಾಗಲೂ ತುತ್ತು ತುತ್ತು ಆಗಿರೋ ಬನೀನ್ ಹಾಕೊಂಡಿರುತ್ತಮ್ಮ? ಅವಣ್ಣ ಹೊಸ ಬನೀನ್ ಈಸ್ಕೊಡಲ್ವಮ್ಮ ಅವ್ರ ಮನೇಲಿ? ಇಲ್ಲಪ್ಪ, ಈಸ್ಕೊಡಕ್ಕೆ ಅಪ್ಪ ಅಮ್ಮ ಇದ್ರಲ್ಲ, ಅಪ್ಪ ಅಮ್ಮ ಇದ್ರೆ ಈಸ್ಕೊಟ್ಟಿರೋರು ಪಾಪ. ಅಮ್ಮ ಹಂಗಾದ್ರೆ ಅಪ್ಪ ಅಮ್ಮ ಇಲ್ಲಂದ್ರೆ ಅದೇ ಥರ ಬಟ್ಟೆ ಹಾಕೊಬೇಕಮ್ಮ? ಹೌದು ಅರವಿಂದ್ ಸ್ವಾಮಿ, ಪಾಪ ಮಕ್ಕಳು, ಇಬ್ರು ಹೆಣ್ಮಕ್ಳು, ಈ ಸಂತೋಷ ಮೂರು ಜನ ಮಕ್ಕಳನ್ನ ಬಿಟ್ಬಿಟ್ಟು ಅವ್ರ ಅಪ್ಪ ಅವರಮ್ಮ ಹೋದ್ರು. ಅವರು ಮೇಲೆ ಸ್ವರ್ಗದಲ್ಲಿ ಹೋಗಿ ನಿಮ್ದಾಗವ್ರೆ. ಪಾಪ ಈ ಮಕ್ಕಳು ದಿನ ನರಕದಲ್ಲಿ ಅವ್ರೆ. ನಂಗೆ ಆ ಮಕ್ಕಳು ನೋಡಿದ್ರೇನೆ ಹೊಟ್ಟೆ ಉರಿಯುತ್ತೆ. ಅಮ್ಮ ಅಮ್ಮ, ಮತ್ತೆ ಅವ್ರ ದೊಡಮ್ಮ ದೊಡಪ್ಪ ಎಲ್ಲ ಇದಾರಲ್ಲಮ್ಮ, ಅವರು ಹೊಸ ಬಟ್ಟೆ ತಕ್ಕೊಡ್ಬೋದಲ್ಲಮ್ಮ? ಇಲ್ಲಿ ನೋಡ್ ಸ್ವಾಮಿ, ಯಾರು ತಕ್ಕೊಡಲ್ಲಪ್ಪ ಹಂಗ. ಹ್ಮ್ ಮಕ್ಕಳಿಗೆ ಏನ್ ಬೇಕು ಏನ್ ಬೇಡ ಅಂತ ಎತ್ತಿರೋ ತಂದೆ ತಾಯಿನೇ ಎಲ್ಲ ನೋಡಿ ನೋಡಿ ಮಾಡೋದು, ಬೇರೆ ಯಾರು ನೋಡಲ್ಲ ಸ್ವಾಮಿ ಹಂಗ. ಹ್ಮ್ ಪಾಪ ಮಕ್ಕಳು. ಹೌದೇನಮ್ಮ? ಅಮ್ಮ ಮತ್ತೆ ನೀ ನೀನು ನನ್ಗೆ ಏನ್ ಕೇಳೋ ತಕ್ಕೊಡ್ತಿಲ್ಲಮ್ಮ, ಅಪ್ಪನೂ ಅಷ್ಟೇ. ಹ್ಮ್ ನೀವು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತೀರಮ್ಮ. ಹ್ಮ್ ಪಾಪ ನಮ್ಮ ಅಣ್ಣ, ನಂಗೆ ಆ ಅಣ್ಣ ನೋಡಿದ್ರೆ ಅಳುನೇ ಬರುತ್ತಮ್ಮ. ಬೇಜಾರು ಮಾಡ್ಕೊಬೇಡ ಸ್ವಾಮಿ, ನೀನು ಬಿಡು, ದೇವರವನೇ ದೇವರು ಒಂದು ಒಳ್ಳೆ ದಾರಿ ತೋರಿಸಿ ತೋರಿಸ್ತಾನೆ ಅವನಿಗೂ. ನಡಿ ಈಗ ನೀನ್ ನಡಿ. ಹ್ಮ್ ನನಗೂ ಕೆಲಸ ಐತೆ, ನೀನು ಸ್ವಲ್ಪ ಹೊತ್ತು ಓದ್ಕೊಳಂಗಿದ್ರೆ ಓದ್ಕೊ ನಡಿ ಸ್ವಾಮಿ. ಅಮ್ಮ, ನಾನು ನೀನು ಹೇಳಿದ ತಕ್ಷಣ ಓದ್ಕೊಳಲ್ಲಮ್ಮ. ನಾನು ಓದ್ಕೊಬೇಕಂದ್ರೆ ಅಪ್ಪನ ಹೇಳಿ ಲೆಗ್ ಪೀಸ್ ತರಿಸು, ಅವಾಗ ಓದ್ಕೊಂತೀನಿ. ಸರಿ ಸ್ವಾಮಿ, ನಾನು ಫೋನ್ ಮಾಡಿ ಹೇಳಿ ತರಿಸ್ತೀನಿ. ನೀನು ನಡಿಯಪ್ಪ. ಏಯ್ ಜಾಲಿ ಜಾಲಿ, ಇವತ್ತು ಲೆಗ್ ಪೀಸ್ ಬರುತ್ತೆ. ಎರಡು ಲೆಗ್ ಪೀಸ್ ಎರಡು ಕೈಲಿ ಇಟ್ಕೊಂಡು ಅಮ್ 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 ಅಂತ ತಿಂತಾನೆ ಇರ್ಬೋದು. ಜಾಲಿ. ಪಾಪ ಅವರು ಯಾರ ಮನೇಲೂ ಇಸ್ಕೊಂಡು ತಿನ್ನಕ್ ಬಿಡಲ್ಲ ಅವ್ರ ದೊಡಮ್ಮ, ಅವಳು ಮಾಡಕ್ಕಲ್ಲ. ಪಾಪ ಮಕ್ಕಳಿಗೆ ಏನ್ ಕಷ್ಟ ನೋಡು. ದೇವ್ರನ್ನೋದಿದ್ರೆ ಅವ್ರಿಗೆ ಒಂದೊಳ್ಳೆ ಜೀವನನಾದ್ರೂ ಕೊಡ್ಬೇಕಪ್ಪ ದೇವರು. ಹ್ಮ್ ತಾಯಿ ಪ್ರೀತಿನಂತೂ ಕಂಡಿಲ್ಲ ಈ ಮಕ್ಕಳು. ತಾಯಿ ಪ್ರೀತಿ ಕೊಡೋಂತ ಹುಡುಗಿನೇ ಸಿಗ್ಲಿ ಸಂತೋಷ್ಗೆ. ನಾನು ಅದನ್ನೇ ಬೇಡ್ಕೊಂತೀನಿ ದೇವ್ರ ಹತ್ರ. ಸರಿ, ಕೆಲಸ ಟೈಮ್ ಆಗುತ್ತೆ, ಹೋಗೋಣ. ಅಮ್ಮ ಹೋಗೋಣಮ್ಮ?
ಹ್ಞೂ ಹೋಗೋಣ. ಸಿಲಿಂಡ್ರೆಲ್ಲ ಆಫ್ ಮಾಡ್ಕೊಂಡು ಬಂದಿದ್ಯಾ? ಹಾಂ, ಯಾಕಂದರೆ ಒಲೆ ಬೇರೆ ಪಕ್ಕದಲ್ಲೇ ಐತಲ್ಲ, ಅದಕ್ಕೆ.
ಅದೆಲ್ಲ ಆಫ್ ಮಾಡಿದ್ದೀನಮ್ಮ, ನಡಿಯಮ್ಮ ಹೋಗೋಣ. ಏನಮ್ಮ ಏನಮ್ಮ ಹಂಗೆ ಹುಡ್ತಿದ್ಯಾ? ಬಾಮ್ಮ, ಬೀಗ ಹಾಕೋದು ಬೇಡ, ಅದಕ್ಕೆ ಮನೇಲಿ ಐತಲ್ಲ.
ಹ್ಞೂ ಬೀಗ ಅಲ್ಲ, ಹ್ಞೂ ರಿಮೋಟು ರಿಮೋಟ್ ಮುಚ್ಚಿಬಿಟ್ಟು ಹೋಗ್ಬೇಕು. ಹ್ಞೂ ಇಲ್ಲಾಂದ್ರೆ ನಿಮ್ಮಪ್ಪ ಬೈತಾನೆ ಗೊತ್ತಾ ತಾನೇ? ಹ್ಞೂ ನಾವಂತೂ ಟಿ ವಿನೇ ನೋಡಲ್ಲ, ಕೆಲಸದಿಂದ ಬರೋಷ್ಟರಲ್ಲಿ ಬಿಸಿ ಆಗ್ಬಿಟ್ಟಿರ್ತೈತೆ ಟಿ ವಿ, ಅದು ಹೆಂಗೆ ಆಗ್ತೈತೆ? ಹ್ಞೂ ಮನೇಲಿ ನಾವು ಯಾರು ಇರಲ್ಲ, ಯಾರು ನೋಡ್ತಾರೆ, ಇನ್ಯಾರು ನೋಡ್ತಾರೆ? ಆ ಬಿತ್ತರೆ ನಾನು ನೋಡ್ತಾಳೆ. ಹ್ಞೂ ನೋಡ್ಬಿಟ್ಟು ನಾವು ಬರೋಷ್ಟರಲ್ಲಿ ಹಂಗೆ ಕ್ಲೀನಾಗಿ ಇಟ್ಬಿಟ್ಟು ರೂಮ್ಗೆ ಹೋಗಿ ಸೇರ್ಕೊಂಡ್ಬಿಡ್ತಾಳೆ. ಅದಕ್ಕೆ ರಿಮೋಟ್ ಮುಚ್ಚಿಟ್ಟು ಬರ್ತೀನಿ ಇರು.
ಅಮ್ಮ ಹಂಗೆಲ್ಲ ಮಾಡಬೇಡಮ್ಮ, ಪಾಪ ಅಮ್ಮ ಅತ್ತಿಗೆ ಬಿಡಮ್ಮ, ಪಾಪ ನೋಡ್ಕೊಂಡ್ರೆ ನೋಡ್ಕೊಂಡ್ಲಿ.
ನೀನು ಸುಮ್ಮನಿರು. ಹ್ಞೂ ನಿಮ್ಮ ಅಪ್ಪನ ಹತ್ರ ನೀನು ಬೈಸ್ಕೊಂತೀಯ, ನಾನು ತಾನೇ ಬೈಸ್ಕೊಳೋದು? ಹಾಂ, ಕರೆಂಟ್ ಬಿಲ್ಲು ಬರುತ್ತೆ ಜಾಸ್ತಿ, ಬೆಳಗ್ಗೆ ಹಾಕಿದ್ರೆ ಸಂಜೆ ಗಂಟೆ ನೋಡ್ತಾಳೆ, ಆಪೇ ಮಾಡಲ್ಲ. ಹ್ಞೂ ಅದಕ್ಕೆ ನಾನು ಆ ರಿಮೋಟ್ ಮುಚ್ಚಿಟ್ಟು ಬರ್ತೀನಿ, ನೀನು ಈಚೆ ಹೋಗು. ಹ್ಞೂ ಇಲ್ಲಿಡೋಣ, ಇಲ್ಲಿಟ್ಟರೆ ಗೊತ್ತಾಗಲ್ಲ.
ಅಯ್ಯೋ ಇವ ಅಮ್ಮಂದೊಂದು. ಹ್ಞೂ ನೋಡ್ರೆ ನೋಡ್ತಾರೆ ಪಾಪ, ಮನೇಲಿ ಒಬ್ಬರೇ ಇರ್ತಾರೆ. ಹ್ಞೂ ನೋಡಿದ್ರೆ ಏನೋ ಸ್ವಲ್ಪ ಹೊತ್ತು.
ಹಬ್ಬ ಹೆಂಗೋ ಇಟ್ಟಾಯ್ತು. ಹ್ಞೂ ನಡಿ ಹೋಗೋಣ ಈಗ.
ಹ್ಞೂ ಸರಿ ನಡಿಯಮ್ಮ.
ಮನೇಲಿ ಎಲ್ಲಂದ್ರೆ ಅಲ್ಲಿ ಕೆಲಸ ಬಿದ್ದೈತೆ, ಎಲ್ಲೋಗೋರಿ ಕೋತಿಗಳು? ಏ ಕಾವ್ಯ, ಕಾವ್ಯ, ಏ ಗೊಂಬೆ, ಎಲ್ಲ ಇದ್ದೀರಾ ಬರ್ರೆ. ಅದು ಕೇಳಿಸ್ತೈತೆ ನೋಡು, ಇನ್ನೂ ಬಂದಿಲ್ಲ. ಏ ಕಾವ್ಯ, ಗೊಂಬೆ, ಬಾರೆ ಇಲ್ಲಿ ಬೇಗ. ಹ್ಞೂ ಹ್ಞೂ ನೋಡಿ ಕರೆದ್ರು ಬಂದಿಲ್ಲ ಇವತ್ತೈತೆ ರೀ ಅವ್ರಿಗೆ. ಹ್ಞೂ ಹ್ಞೂ ಹೊರಗಡೆ ಹೋಗಿ ಮಾಡ್ತೀನಿ ತಡಿ ಈಗ. ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ಚಾನೆಲ್ ನೋಡ್ತಾ ಇದ್ದೀರೋ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಈ ಸ್ಟೋರಿ ಬಂದು ಹುಡುಗಿಗೆ ಇಪ್ಪತ್ತೆಂಟು ವರ್ಷ ಆಗಿದ್ರು ಕೂಡ ಹುಡುಗ ಸಿಕ್ಕಿರಲ್ಲ. ಈ ಕಡೆ ಬಂದು ಹುಡುಗಾಗ ಬಂದು ಅಪ್ಪ ಅಮ್ಮ ಇರಲ್ಲ, ಇಬ್ಬರು ತಂಗಿಯರಿರ್ತಾರೆ. ಮತ್ತು ಇವರು ದೊಡ್ಡಪ್ಪ ದೊಡ್ಡಮ್ಮ ಜೊತೆ ಇರ್ತಾರೆ. ಇವ್ರಿಗೆ ಯಾವುದೇ ರೀತಿ ಕೂಲಿ ಏನೂ ಸಿಗ್ತಿರ್ಲಿಲ್ಲ, ಬರೀ ಒನ್ ಟೈಮ್ ಊಟ ಮಾತ್ರ ಕೊಡ್ತಾರೆ. ಇವರಿಬ್ಬರು ಹೇಗೆ ಒಂದಾಗ್ತಾರೆ, ಹೇಗೆ ಭೇಟಿ ಆಗ್ತಾರೆ ಅನ್ನೋದೇ ಈ ಸ್ಟೋರಿ ಇರುತ್ತೆ. ಈ ಸ್ಟೋರಿ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. Thank you friends.